ಕಲ್ಲೂರಿನ ಕಮಲವ್ವ ಕಟ್ಟಿ ಮತ್ತು ಸಂಗಡಿಗರಿಂದ ಸಂಪ್ರದಾಯದ ಪದ.
ಭೂಮಿ ಹುಟ್ಟದ ಮೊದಲ ಭೂಮಾ ಹುಟ್ಟದ ಮೊದಲ ದೇವರು ಹುಟ್ಟ್ಯಾನೋ ಚೆನ್ನ ಬಸವ ಸೋಬಾನವ.
ದೇವರು ಹುಟ್ಟ್ಯಾನೋ ಚನ್ನ ಬಸವ ಸೋಬಾನವ.
ದೇವರು ಹುಟ್ಟ್ಯಾನೋ ಚೆನ್ನ ಬಸವ ಸೋಬಾನವ.
ದೇವರು ಹುಟ್ಟ್ಯಾನೋ ಚನ್ನ ಬಸವ ಸೋಬಾನವ.
ಕಲ್ಲ ಹುಟ್ಟದ ಮೊದಲ ಕಲ್ಯಾಣ ಹುಟ್ಟದ ಮೊದಲ ಬಲ್ಲಿ ಹುಟ್ಟ್ಯಾನೋ ಚೆನ್ನ ಬಸವ ಸೋಬಾನವ.
ಬಲ್ಲಿಗುಟ್ಟ್ಯಾನೋ ಚನ್ನ ಬಸವ ಸೋಬಾನವ.
ಬಲ್ಲಿ ಹುಟ್ಟ್ಯಾನೋ ಚೆನ್ನ ಬಸವ ಸೋಬಾನವ.
ಬಲ್ಲಿಗುಟ್ಟ್ಯಾನೋ ಚನ್ನ ಬಸವ ಸೋಬಾನವ.
ಅನ್ನ ನಗರೊಳಿ ಬಸವ ಅಂಗಾಲ ಬೆವರೊಡದ ಎಂಬತ್ತ ಏಳ ಸಸಿಯ ನಾಟೆ ಸೋಬಾನವ.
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 ಎಂಬತ್ತ ನೀ ಏಳ ಸಸಿ ನಾಟಿ ನನ್ನ ಕಲ್ಲೂರ ಬಂದ ಜಂಗಮಗ ನೆರಳಾದೆ ಸೋಬಾನವ.
ಬಂದ ಜಂಗಮಗ ನೆರಳಾದೆ ಸೋಬಾನವ.
ಬಂದ ಜಂಗಮಗ ನೆರಳಾದೆ ಸೋಬಾನವ.
ಬಂದ ಜಂಗಮಗ ನೆರಳಾದೆ ಸೋಬಾನವ.
ತಂದಿ ನಗರೊಳಿ ಬಸವ ಅಂಗಾಲ ಬೆವರೊಡದ ಎಪ್ಪತ್ತ ಏಳ ಸಸಿಯ ನಾಟೆ ಸೋಬಾನವ.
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 ಎಪ್ಪತ್ತ ನೀ ಏಳ ಸಸಿ ನಾಟಿ ನನ್ನ ಕಲ್ಲೂರ ಬಂದ ಜಂಗಮಗ ನೆರಳಾದೆ ಸೋಬಾನವ.
ಬಂದ ಜಂಗಮಗ ನೆರಳಾದೆ ಸೋಬಾನವ.
ಬಂದ ಜಂಗಮಗ ನೆರಳಾದೆ ಸೋಬಾನವ.
ಬಂದ ಜಂಗಮಗ ನೆರಳಾದೆ ಸೋಬಾನವ.
ಹಿರಿಯರಿಗೆ ಮೂರೂಟ ಕಿರಿಯರಿಗೆ ನಾಕೂಟ ಅದಕ್ಕೂ ಸಣ್ಣವರಿಗೆ ಐದೂಟ ಸೋಬಾನವ.
ಅದಕ್ಕೂ ಸಣ್ಣವರಿಗ ಎದೂಟ ಸೋಬಾನವ.
ಅದಕ್ಕೂ ನೀ ಸಣ್ಣವರಿಗೆ ಐದೂಟ ತೊಟ್ಟಲದನ್ನ ಶಿಶುವಿಗಿಟ್ಟ ಬಟ್ಟಲ ತೆಗಿಯದಂಗ ಸೋಬಾನವ.
ಶಿಶುವಿಗಿಟ್ಟ ಬಟ್ಟಲ ತೆಗೆಯದಂಗ ಸೋಬಾನವ.
ಹಿಂಡಿಯ ಹಾಕಂದ್ರ ಹಿಂದ ಮುಂದ ನೋಡ್ಯಾಳ ನಿನ್ನ ದಂಡಿಗೆ ಮಾನೇದ ಹೊಲ ಬಿತ್ತಯ್ಯ ಸೋಬಾನವ.
ದಂಡಿಗೆ ಮಾನೇದ ಹೊಲ ಬಿತ್ತಯ್ಯ ಸೋಬಾನವ.
ದಂಡಿಗೆ ಮಾನೇದ ಹೊಲ ಬೀತ ರೈತರ ಮಗನ ನಿನ್ನ ಮಡದಿ ತಂದೂಡ ಒಕ್ಕಲ ಮಗನ ಸೋಬಾನವ.
ನಿನ್ನ ಮಡದಿ ತಂದೂಡ ಒಕ್ಕಲ ಮಗನ ಸೋಬಾನವ.
ಹತ್ತಿ ಕಾಳ ಹಾಕಂದ್ರ ಅತ್ತೀತ ನೋಡ್ಯಾಳ ನಿನ್ನ ಸತ್ತಿಗೆ ಮಾನೇದ ಹೊಲ ಬಿತ್ತಯ್ಯ ಸೋಬಾನವ.
ಸತ್ತಿಗೆ ಮಾನೇದ ಹೊಲ ಬಿತ್ತಯ್ಯ ಸೋಬಾನವ.
ಸತ್ತಿಗೆ ಮಾನೇದ ಹೊಲ ಬೀತ ರೈತರ ಮಗನ ನಿನ್ನ ಮಡದಿ ತಂದುಡ ಒಕ್ಕಲ ಮಗನ ಸೋಬಾನವ.
ಮಡದಿ ತಂದುಡ ಒಕ್ಕಲ ಮಗನ ಸೋಬಾನವ.
ಹಿಂಡು ಎಮ್ಮಿಗೆ ಹಸ್ರಗಾನಿ ಖ್ಯಾಲಗನಿಕೆ ನನ್ನ ಗ್ವಾದನಿಗೆ ಬಡದಂಟ ಸೋಬಾನವ.
ನನ್ನ ಗ್ವಾದನಿಗೆ ಬಡದಂಟ ಸೋಬಾನವ.
ನನ್ನ ನೀ ಗ್ವಾದನಿಗೆ ಬಡದಂಟ ಚೆಲ್ಲಿದರ ಒಡಗೂಡ ತಾಳ ನಿನ್ನ ಮಡದೆ ಸೋಬಾನವ.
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 ಇಲ್ಲೂ ದುಡಿಯವ ನಾನ ಸತ್ತು ದುಡಿಯವ ನಾನ ಸುತ್ತೇಳು ಬಳಗ ಸಲವೇ ನಂದ ಸೋಬಾನವ.
ಸುತ್ತೋಳ ಬಳಗ ಸಲವೇ ನಂದ ಸೋಬಾನವ.
ನಾ ಸುತ್ತೇಳು ಬಳಗ ಸಲವೇ ನಂದ ಸೋಬಾನವ.
ಸುತ್ತೋಳ ಬಳಗ ಸಲವೇ ನಂದ ಸೋಬಾನವ.
ಅಂಬಾಲಿನಿ ಗಡಗಿ ಶಂಭೋಲಿಂಗ ಹೊತ್ತ ಬಾಣದ ಹೆಡಗಿ ಬಸವೈ ಹೊತ್ತ ಸೋಬಾನವ.
ಬಾಣದ ಎಡಗಿ ಬಸವೈ ಹೊತ್ತ ಸೋಬಾನವ.
ಬಾಣದ ಹೆಡಗಿ ಬಸವೈ ಹೊತ್ತ ಸೋಬಾನವ.
ಬಾಣದ ಎಡಗಿ ಬಸವೈ ಹೊತ್ತ ಸೋಬಾನವ.
ಬಾಣದ ನೀ ಹೆಡಗಿ ಬಸವಯ್ಯ ಹೊತ್ತಗೊಂಡ ಹಿಂಗಡಂಗರ ಸಾರಿ ಬಂದ ಸೋಬಾನವ.
ಹಿಂಗ ಡಂಗರ ಸಾರಿ ಬಂದ ಸೋಬಾನವ.
ಹಿಂಗಡಂಗರ ಸಾರಿ ಬಂದ ಸೋಬಾನವ.
ಹಿಂಗ ಡಂಗರ ಸಾರಿ ಬಂದ ಸೋಬಾನವ.
ಹಿಂಗ ನೀಡಂಗರ ಸಾರಿದ ಮಾದರ ಚೆನ್ನ ಹೆಂಗ ಸಲಸಿದಿ ನನಗೇಳಂದ ಸೋಬಾನವ.
ನೀ ಹೆಂಗ ಸಸಿದಿ ನನಗೇಳಂದ ಸೋಬಾನವ.
ಕೊಂಬ ಮೆಟ್ಟತೇನೆ ಕೊಳಗ ಸೀಳತೇನೆ ನಡುವಿಂದ ಅಮೃತ ಮಾಡಿ ಸಲವೇ ನಂದ ಸೋಬಾನವ.
ಅಮೃತ ಅಮೃತ ಮಾಡಿ ಸಲವೇ ನಂದ ಸೋಬಾನವ.
ನಡುವಿಂದ ಅಮೃತ ಮಾಡಿ ಸಲವೇ ನಂದ ಸೋಬಾನವ.
ಅಮೃತ ಮಾಡಿ ಸಲವೇ ನಂದ ಸೋಬಾನವ.
ಕಂಡಗ ತಂದರ ಅಂದಿಗ್ಯಾಗ ಬ್ಯಾಡ ನಿನ ಕಂದಗ ತುತ ಬಾನ ಉಳಿಬ್ಯಾಡಂದ ಸೋಬಾನವ.
ಕಂದಗ ತುತ ಬಾನ ಉಳಿಬ್ಯಾಡಂದ ಸೋಬಾನವ.
ನಿನ ಕಂದಗ ತುತ ಬಾನ ಉಳಿಬ್ಯಾಡಂದ ಸೋಬಾನವ.
ಕಂದಗ ತುತ ಬಾನ ಉಳಿಬ್ಯಾಡಂದ ಸೋಬಾನವ.
ಕಂದಗ ತುತ ಬಾನ ಉಳಿಬ್ಯಾಡ ಮಾದರ ಚೆನ್ನ ನನ್ನಂಗ ಹೊಡಗುವುದು ನಿನಗಿರಲೆಂದ ಸೋಬಾನವ.
ಅಂಗಳೊಡಗುವುದು ನಿನಗಿರಲೆಂದ ಸೋಬಾನವ.
ನನ್ನಂಗಳ ಹೊಡಗುವುದು ನಿನಗಿರಲೆಂದ ಸೋಬಾನವ.
ಅಂಗಳೊಡಗುದು ನಿನಗಿರಲೆಂದ ಸೋಬಾನವ.
ಹೊತ್ತಷ್ಟ ತಂದರ ತಾಸಿಗ್ಯಾಗ ಬ್ಯಾಡ ನಿನ್ನ ಶಿಶುವಿಗೆ ತುತ್ತ ಬಾನ ಉಳಿಬ್ಯಾಡಂದ ಸೋಬಾನವ.
ಉಳಿದಂದ ಸುತಬಾನ ಉಳಿಬ್ಯಾಡಂದ ಸೋಬಾನವ.
ಶಿಶುವಿಗೆ ತುತ್ತ ಬಾನ ಉಳಿಬ್ಯಾಡ ಮಾದರ ಚೆನ್ನ ನನ್ನಂಗಳ ಹೊಡಗುವುದು ನಿನಗಿರಲೆಂದ ಸೋಬಾನವ.
ಅಂಗಳೊಡಗುದು ನಿನಗಿರಲೆಂದ ಸೋಬಾನವ.
ನನ್ನಂಗಳ ಹೊಡಗುವುದು ನಿನಗಿರಲೆಂದ ಸೋಬಾನವ.
ಅಂಗಳೊಡಗುದು ನಿನಗಿರಲೆಂದ ಸೋಬಾನವ.
ಹಾಗಲ ನೀ ಬಳ್ಳಿ ಹಂದಾರ ಕಬ್ಬಿದಂಗ ಸುತ್ತೆವಳು ಬಳಗ ಸಲವೇನಂದ ಸೋಬಾನವ.
ಸುತ್ತೇಳು ಬಳಗ ಸಲುವೇನಂದ ಸೋಬಾನವ.
ನ ಸುತ್ತೆವಳು ಬಳಗ ಸಲವೇನಂದ ಸೋಬಾನವ.
ಸುತ್ತೇಳು ಬಳಗ ಸಲುವೇನಂದ ಸೋಬಾನವ.
ಹರಿಯದ ಕಾಲಕ ಹಾದ್ಯಾಗ ಕಟೂರ ರಾಡಿಯದಂಟ ಒಗಊರಯ್ಯ ಸೋಬಾನವ.
ರಾಡಿಯ ದಂಟ ಒಗೂರಯ್ಯ ಸೋಬಾನವ.
ರಾಡಿಯದಂಟ ಒಗಊರಯ್ಯ ಸೋಬಾನವ.
ರಾಡಿಯ ದಂಟ ಒಗೂರಯ್ಯ ಸೋಬಾನವ.
ಮುಪ್ಪಾದ ಕಾಲಕ ತಿಪ್ಪ್ಯಾಗ ಕಟೂರ ಚಿಪ್ಪಾಡಿದಂಟ ಒಗಊರಯ್ಯ ಸೋಬಾನವ.
ಚಿಪ್ಪಾಡಿದಂಟ ಒಗೂರಯ್ಯ ಸೋಬಾನವ.
ಚಿಪ್ಪಾಡಿದಂಟ ಒಗಊರಯ್ಯ ಸೋಬಾನವ.
ಚಿಪ್ಪಾಡಿದಂಟ ಒಗೂರಯ್ಯ ಸೋಬಾನವ.
ಚಿಪ್ಪಾಡಿ ನೀದಂಟ ಒಗಊರ ರೈತನ ನಿನ ಮುತ್ತಿನ ರಾಶಿ ಒಡೆಯಲೆಂದ ಸೋಬಾನವ.
ಮುತ್ತಿನ ರಾಶಿ ಒಡೆಯಲಂದ ಸೋಬಾನವ.
ನಿನ ಮುತ್ತಿನ ರಾಶಿ ಒಡೆಯಲೆಂದ ಸೋಬಾನವ.
ಮುತ್ತಿನ ರಾಶಿ ಒಡೆಯಲಂದ ಸೋಬಾನವ.
ಅನ್ನ ನಗರೊಳಿ ಬಸವ ಅಂಗಾಲ ಬೆವರೊಡದ ಎಂಬತ್ತ ಏಳ ಸಸಿಯ ನಾಟೆ ಸೋಬಾನವ.
ಎಂಬತ್ತ ಏಳ ಸಸಿಯ ನಾಟೆ ಸೋಬಾನವ.
ಎಂಬತ್ತ ಏಳು ಸಸಿಯ ನಾಟೆ ಸೋಬಾನವ.
ಎಂಬತ್ತ ಏಳ ಸಸಿಯ ನಾಟೆ ಸೋಬಾನವ.
ಇದುವರೆಗೆ ಧಾರವಾಡದ ಉಪ್ಪಿನ ಬೆಟಗೇರಿ ತಾಲೂಕಿನ ಕಲ್ಲೂರಿನ ಕಮಲವ್ವ ಕಟ್ಟಿ ಮತ್ತು ಸಂಗಡಿಗರಿಂದ ಸಂಪ್ರದಾಯ.